Hi everyone, this is Hema Raj designer. Welcome to basic to advance level blouse masters class and fashion designing class online Kannada.
ಇವತ್ತು ಶೋಲ್ಡರ್ ಸ್ಲೋಪ್, ಶೋಲ್ಡರ್ ಡೌನ್, ಭುಜದ ಇಳಿಜಾರು ಹೇಗೆ ತೆಗೆಯೋದು ಮೆಜರ್ಮೆಂಟ್ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೀವಿಯಸ್ ನಾನು ಡ್ರಾಯಿಂಗ್ ಎಲ್ಲ ಮಾಡಿ ತೋರಿಸಿದ್ದೆ. ನಮ್ಮ ನೆಕ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ನಿಮಗೆ ಗೊತ್ತಾಗ್ಲಿ ಅಂತ ನನ್ನ ಕ್ಲೈಂಟಿಗೆ ಚೈನ್ ವೇರ್ ಮಾಡಕ್ಕೆ ಹೇಳಿದ್ದೀನಿ ನಾನಿಲ್ಲಿ. ಎಲ್ಲಿ ಚೈನ್ ವೇರ್ ಮಾಡಿದ್ದಾರೆ ಅಲ್ಲಿಂದ ನಮ್ಮ ನೆಕ್ಕಿನ ಉದ್ದ ಅನ್ನೋದು ಸ್ಟಾರ್ಟ್ ಆಗತ್ತೆ. ನಮ್ಮ ನೆಕ್ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿ ಪ್ರೀವಿಯಸ್ ಕ್ಲಾಸ್ಗಳಲ್ಲೂ ಎಕ್ಸ್ಪ್ಲೈನ್ ಮಾಡಿದ್ದೆ. ನೆಕ್ಕಿನ ಬೋನ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಸೆಂಟರ್ ಬ್ಯಾಕ್ ಅಂತ ಹೇಳ್ತೀವಿ. ಈ ರೀತಿ ಸ್ಟ್ರೈಟ್ ಆಗಿ ಮಧ್ಯದ ಮೂಳೆಯ ಹತ್ತಿರ ಮೆಜರ್ಮೆಂಟ್ ಟೇಪ್ ಮೂವ್ ಆಗೋದಕ್ಕೆ ಹಿಡಿದು ಲೆಂತ್ನ ಡಿಸೈಡ್ ಮಾಡಬೇಕು. ಒಂದು ಲೆಂತ್ ಡಿಸೈಡ್ ಮಾಡ್ಕೊಳ್ಳಿ, 13 ಇಂಚ್ ಅಂತ ಡಿಸೈಡ್ ಮಾಡಿ. ಬ್ಲೌಸಿನ ಲೆಂತ್ 13 ಇಂಚ್ ಅಂತ ಈಗ ಡಿಸೈಡ್ ಮಾಡ್ತೀನಿ ನಾನು. ಸೊ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ನಂತರ ಕ್ಲೈಂಟಿಗೆ ಒಂದು ಮೆಜರ್ಮೆಂಟ್ ಟೇಪ್ ಎಕ್ಸಾಕ್ಟ್ ಅದೇ ಮೆಜರ್ಮೆಂಟಿಗೆ ಟೈಟಾಗಿ ಹಿಡ್ಕೊಳ್ಳೋದಕ್ಕೆ ಹೇಳ್ತೀನಿ. ಎಗೈನ್ ಇಲ್ಲಿ ನೆಕ್ ಬೋನಿಂದ ಸೆಂಟರ್ ಚೆಕ್ ಮಾಡ್ತೀನಿ ಎಷ್ಟು ಉದ್ದ ಬರುತ್ತೆ ಅಂತ ಹೇಳಿ. 13 ಇಂಚ್ ಬರ್ತಾ ಇದೆ, ಎಕ್ಸಾಕ್ಟ್ 13 ಇಂಚ್ ಬರ್ತಾ ಇದೆ. ನಂತರ ಏನು ಮಾಡಬೇಕು, ಮೇಲ್ಭಾಗದ ಎದೆಯ ಸುತ್ತಳತೆಯ 12ನೇ ಒಂದು ಭಾಗ ಮಾಡಬೇಕು. ಇಲ್ಲಿ ನನ್ನ ಕ್ಲೈಂಟ್ ಮೇಲ್ಭಾಗದ ಎದೆಯ ಸುತ್ತಳತೆ 33, ಅದನ್ನು 12 ಭಾಗ ಮಾಡಿದಾಗ 2.75 ಬರ್ತಾ ಇದೆ. 2.75 ನೆಕ್ಕಿನ ಅಗಲ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ ನೆಕ್ಕಿನ ಅಗಲ ಎಕ್ಸಾಕ್ಟ್ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಎಲ್ಲಿ ನೆಕ್ಕಿನ ಅಗಲ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲಿಂದ ಈ ರೀತಿ ಹಿಡಿಬೇಕು. ಬಟ್ ನೆಕ್ಕಿನ ಅಗಲನು ಹೇಗೆ ಡಿಸೈಡ್ ಮಾಡಬೇಕು, ಸೆಂಟರ್, ಶೋಲ್ಡರ್ ಸೆಂಟರ್ ಎಕ್ಸಾಕ್ಟ್ ಇಟ್ಕೋಬೇಕು. ತುಂಬ ಹಿಂದೆನೂ ಹಿಡಿಬಾರ್ದು, ತುಂಬ ಮುಂದೆನೂ ಹಿಡಿಬಾರ್ದು. ಎಕ್ಸಾಕ್ಟ್ ಸೆಂಟರಿಂದ ಈ ರೀತಿ ಕ್ರಾಸ್ ಆಗಿ ಹಿಡಿಬೇಕು. ಕ್ರಾಸ್ ಆಗಿ ಹಿಡಿದಾಗ ನಿಮಗೆ ಮೆಜರ್ಮೆಂಟ್ ಎಷ್ಟು ಬರುತ್ತೆ ಸೆಂಟರ್ಗೆ ಅಂತ ಚೆಕ್ ಮಾಡಿ. ಎಲ್ಲಿಗೆ ಹಿಡಿಬೇಕು, ಎಗೈನ್ 13 ಇಂಚು ಸ್ಟ್ರೈಟಾಗಿ ಹಿಡಿದ್ವಲ್ಲ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಆ 13 ಇಂಚು ಎಲ್ಲಿ ಬರ್ತಾ ಇದೆ ಸೆಂಟರ್, ಅಲ್ಲಿಂದ ಎಗೈನ್ ನೀವು ಕ್ರಾಸಲ್ಲಿ ಶೋಲ್ಡರ್ ಅಂದರೆ ನೆಕ್ಕಿನ ಅಗಲ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಮೆಜರ್ಮೆಂಟ್ ಟೇಪ್ ಕ್ರಾಸ್ ಆಗಿ ವಿ ಶೇಪಲ್ಲಿ ಹಿಡಿದಾಗ ಎಷ್ಟು ಮೆಜರ್ಮೆಂಟ್ ಬರುತ್ತೆ ಅಂತ ನೋಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸೆಂಟರಿಂದ ಶೋಲ್ಡರ್ ಪಾಯಿಂಟ್ಸ್ ಹಿಡಿದಾಗ ಕ್ರಾಸ್ ಆಗಿ ವಿ ನೆಕ್ಕಲ್ಲಿ ಹಿಡಿದಾಗ 14 ಇಂಚು ಬರ್ತಾ ಇದೆ. ಚೆಕ್ ಮಾಡಿ ಎಲ್ಲಿಗೆ ಹಿಡಿದೆ, ಸೆಂಟರಿಗೆ ಹಿಡಿದೆ, 14 ಇಂಚು ಬರ್ತಾ ಇದೆ. ಎಲ್ಲಿಂದ, ನೆಕ್ಕಿನ ಅಗಲದಿಂದ ನೋಡ್ತಾ ಇರಬಹುದು.
ನೆಕ್ಕಿನ ಅಗಲದಿಂದ ಹಿಡಿದೆ. ಎಗೈನ್ ಶೋಲ್ಡರ್ ಎಷ್ಟು ಬಂದಿತ್ತು ಈ ಕ್ಲೈಂಟಿಂದು? 14.5 ಡಿಸೈಡ್ ಮಾಡಿದ್ವಿ ಅಲ್ವಾ ಪ್ರೀವಿಯಸ್ ಕ್ಲಾಸಲ್ಲಿ, 14.5 ಅಂತ ಡಿಸೈಡ್ ಮಾಡಿದ್ವಿ. ಅಲ್ಲಿಗೆ ನಿಮ್ಮ ಕ್ಲೈಂಟಿನ ಶೋಲ್ಡರ್ ಎಷ್ಟಾದರೂ ಇರಲಿ, ಎಲ್ಲಿ ಎಂಡ್ ಆಗ್ತಿದೆ ಅಂತ ಚೆಕ್ ಮಾಡಬೇಕು. ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಎಗೈನ್ ಈ ರೀತಿ ಸೆಂಟರಿಂದ ಕ್ರಾಸಾಗಿ ಹಿಡೀರಿ, ಎಷ್ಟು ಮೆಜರ್ಮೆಂಟ್ ಬರ್ತಿದೆ ಚೆಕ್ ಮಾಡಿ. ಇಲ್ಲೂ ನೀವು ನೋಡ್ತಾ ಇರ್ಬೋದು, ಎಕ್ಸಾಂಪಲ್ 15 ಇಂಚ್ ಬರ್ತಾ ಇದೆ. 15 ಇಂಚ್ ಅಂತ ಹೇಳಿದ್ರೆ ನೆಕ್ಕಿನ ಅಗಲದಿಂದ ಎಷ್ಟು ಬಂತು? 14. ನಮ್ಮ ಭುಜ ಎಲ್ಲಿ ಎಂಡ್ ಆಗ್ತಾ ಇದೆ, ಶೋಲ್ಡರ್ ಪಾಯಿಂಟ್ಸ್ ಎಲ್ಲಿ ಎಂಡ್ ಆಗ್ತಿದೆ ಅಲ್ಲಿಂದ ಎಷ್ಟು ಮೆಜರ್ಮೆಂಟ್ ಬರ್ತಾ ಇದೆ? 15 ಇಂಚ್ ಬರ್ತಾ ಇದೆ. ಸೊ ಯಾಕೆ ನಾವು ಈ ಶೋಲ್ಡರ್ ಸ್ಲೋಪ್ನ ತೆಗಿಬೇಕು? ಕಂಕುಳಿನಲ್ಲಿ ನಮ್ಮ ಹಾರ್ಮೋಲಲ್ಲಿ ರಿಂಕಲ್ಸ್ ಅನ್ನೋದು ಬರಬಾರ್ದು. ತುಂಬ ಜನರ ಭುಜ ಏನಿರುತ್ತೆ ತುಂಬ ಡೌನ್ ಇರುತ್ತೆ, ಶೋಲ್ಡರ್ ತುಂಬ ಸ್ಲೋಪ್ ಇರುತ್ತೆ. ಎಷ್ಟು ಬೇಕು ಅನ್ನೋದು ಆಟೋಮೆಟಿಕ್ ನಾವು ಈ ರೀತಿ ಮೆಜರ್ಮೆಂಟ್ ತೆಗೆದಾಗ ಗೊತ್ತಾಗುತ್ತೆ. ಯಾವುದೇ ಯೂಟ್ಯೂಬರ್ ಕೂಡ ಇದುವರೆಗೂ ಎಕ್ಸ್ಪ್ಲೈನ್ ಮಾಡಿಲ್ಲ ಕನ್ನಡದಲ್ಲಿ ಶೋಲ್ಡರ್ ಸ್ಲೋಪ್ ಹೇಗೆ ತೆಗೆಯೋದು ಅಂತ ಹೇಳಿ. ಸೊ ಈ ರೀತಿ ನೀವು ಶೋಲ್ಡರ್ ಸ್ಲೋಪ್ ಅನ್ನೋದನ್ನು ಕಂಡುಹಿಡಿಬೇಕು. ನೆಕ್ಕಿನ ಅಗಲ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿ, ನಮ್ಮ ಶೋಲ್ಡರ್ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿ ಈ ರೀತಿ ಕ್ರಾಸಾಗಿ ಹಿಡಿದಾಗ ನಿಮಗೆ ಶೋಲ್ಡರ್ ಸ್ಲೋಪ್ ಅಥವಾ ಶೋಲ್ಡರ್ ಡೌನ್, ಭುಜದ ಇಳಿಜಾರು ಎಷ್ಟಿದೆ ಅನ್ನೋದು ಆಟೋಮೆಟಿಕ್ ಗೊತ್ತಾಗುತ್ತೆ. ಯಾವುದೇ ಕ್ಲೈಂಟ್ ಆಗಿರಬಹುದು, ಯಾವುದೇ ಮೆಜರ್ಮೆಂಟ್ ಆಗಿರಬಹುದು, ದಪ್ಪ ಇರಲಿ ಸಣ್ಣ ಇರಲಿ, ನಾನು ಹೇಳ್ಕೊಡುವಂತಹ ಮೆಥಡಲ್ಲೇ ನೀವು ಮೆಜರ್ಮೆಂಟ್ ತೆಗೆದಾಗ ನೀವು ಎಕ್ಸಾಕ್ಟಾಗಿ ಮೆಜರ್ಮೆಂಟ್ ಹೇಗೆ ತೆಗೆಯೋದು ಅನ್ನೋದನ್ನು ಕಲಿತೀರಾ. ಸೆಂಟರ್ ಬ್ಯಾಕಿಂದ ಈ ರೀತಿ ಸ್ಟ್ರೈಟಾಗಿ ಹಿಡಿಬೇಕು. ನಂತರ ನೆಕ್ಕಿನ ಅಗಲದಿಂದ ಈ ರೀತಿ ಕ್ರಾಸಲ್ಲಿ ವಿ ಶೇಪಲ್ಲಿ ಹಿಡಿದಾಗ 1-1 ಇಂಚ್ ಎಲ್ಲ ಮೆಜರ್ಮೆಂಟಿಗೂ 1-1 ಇಂಚ್ ವ್ಯತ್ಯಾಸ ಬರ್ತಾ ಇದೆ. ಇಲ್ಲಿ ನೀವು ಚೆಕ್ ಮಾಡ್ಬೋದು. ಆ ವ್ಯತ್ಯಾಸ ಏನಿರುತ್ತೆ ಅದೇ ನಮ್ಮ ಶೋಲ್ಡರ್ ಡೌನ್ ಅಂತ ಕರಿತೀವಿ, ಶೋಲ್ಡರ್ ಸ್ಲೋಪ್ ಅಂತ ಕರಿತೀವಿ. ಸೊ ಎಲ್ಲರಿಗೂ ಅರ್ಥ ಆಗಿದೆಯಾ? ಸೆಂಟರ್ ಬ್ಯಾಕ್ ನೆಕ್ಕಿನ ಬೋನ್ ಎಲ್ಲಿ ಸ್ಟಾರ್ಟ್ ಆಗ್ತಿದೆ ಅಲ್ಲಿಂದ ಸೆಂಟರ್ ಹಿಡಿಬೇಕು, ನೆಕ್ಕಿನ ಅಗಲ ಎಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲಿಂದ ಕ್ರಾಸಲ್ಲಿ ಹಿಡಿಬೇಕು, ನಂತರ ಎಲ್ಲಿ ಶೋಲ್ಡರ್ ಎಂಡ್ ಆಗ್ತಾ ಇದೆ ಅಲ್ಲಿಂದ ಕ್ರಾಸಲ್ಲಿ ಹಿಡಿದಾಗ ಶೋಲ್ಡರ್ ಡೌನ್ ಗೊತ್ತಾಗತ್ತೆ.